ಅರಸೀಕೆರೆ ತಾಲೂಕಿನ ಬಾಣಾವರ ಹೋಬಳಿಯ ಬೈರಗೊಂಡನಹಳ್ಳಿ ಗ್ರಾಮದ ಯುವಕ ಜೇನುಕಲ್ ಅವರ ಸ್ಮರಣಾರ್ಥದ ನಿಮಿತ್ತ ಆಯೋಜಿಸಿದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭೋವಿ ಸಮಾಜದ ಬಾಂಧವರಿಂದ ಮಾತ್ರ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 2 ದಿನಗಳ ಕಾಲ 16 ತಂಡಗಳು ಭಾಗವಹಿಸಿದ್ದು, ಬೈರಗೊಂಡನಹಳ್ಳಿ ಗೇಟ್ ಬಳಿ ಇರುವ ಕ್ರೀಡಾಂಗಣದಲ್ಲಿ ನಡೆಯಿತು. ಪ್ರಥಮ ಬಹುಮಾನ 50,000 ನಗದು ಮತ್ತು ಟ್ರೋಫಿ, ದ್ವಿತೀಯ ಬಹುಮಾನ 25,000 ಮತ್ತು ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಯಿತು. ಫೈನಲ್ ಪಂದ್ಯಾವಳಿ ಮಲ್ಲಾಪುರ ತಂಡ ಹಾಗೂ ನಾಗರಾಜಪುರ ತಂಡಗಳ ನಡುವೆ ನಡೆಯಿತು. ಮಲ್ಲಾಪುರ ತಂಡ ಪ್ರಥಮ ಸ್ಥಾನ ಪಡೆದುಕೊಂಡು ದ್ವಿತೀಯ ಸ್ಥಾನ ನಾಗರಾಜಪುರ ಪಡೆದುಕೊಂಡಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಬೋವಿ ಸಮಾಜದ ಮುಖಂಡ ಹಾಗೂ ರಾಜ್ಯ ಮಟ್ಟದ ಕ್ರಿಕೆಟ್ ಆಟಗಾರ ಮೀನಾಕ್ಷ ಚಂದ್ರು, ಬೈರಗೌಡನಹಳ್ಳಿ ಪರಮೇಶ್ ಅವರ ತಂಡ ವರ್ಷಕ್ಕೆ ಎರಡು ಕ್ರೀಡಾಕೂಟಗಳನ್ನು ಆಯೋಜಿಸಿ ಬಹಳ ಅಚ್ಚುಕಟ್ಟಾಗಿ ನಡೆಸುತ್ತಾರೆ. ನಮ್ಮ ಸಮಾಜದ ಯುವಕರು ಒಂದಾಗಿ ಒಂದೆಡೆ ಸೇರುವಂತ ಕೆಲಸ ಈ ಕ್ರೀಡಾಕೂಟದಿಂದ ಆಗುತ್ತದೆ. ಹೀಗೆ ಅವರು ಕಾರ್ಯ ಮುಂದುವರಿಯಲಿ ಎಂದರು. ಕಾರ್ಯಕ್ರಮದಲ್ಲಿ ಬೈರಗೊಂಡನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆನಂದ್, ಜಾಜೂರು ಧರ್ಮಣ್ಣ, ಬೈರಗೊಂಡನಹಳ್ಳಿ ಪರಮೇಶ್, ಗಾಂಧಿನಗರ ಶಿವಣ್ಣ, ಶೇಖರ್, ಪ್ರಹ್ಲಾದ್ ಚೌಡಬೋವಿ, ಉದಯ್ ಕುಮಾರ್, ಸೋಮಶೇಖರ್, ದೇವರಾಜ್, ವಸಂತ, ಸಂತೋಷ್, ಗಾಂಧಿನಗರ ಹರೀಶ್, ಸತೀಶ್, ಸೋಮಶೇಖರ್, ಮಂಜುನಾಥ್, ರಕ್ಷಕ್, ತೇಜಸ್ ಯಾದವಪುರ, ಮಂಜುನಾಥ್ ತೋರಣ್, ಕಿರಣ್ ಗಾಂಧಿನಗರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.